ಇವತ್ತು creatinine, urea, blood urea nitrogen, phosphorus, potassium ಹೆಚ್ಚಾದರೆ kidney failure ಅಂತ ಹೇಳ್ತಾರೆ. ಹಾಗಾದರೆ kidney failure ಆದರೆ ಇಷ್ಟೇ ಏನಕ್ಕೆ ಹೆಚ್ಚಾಗ್ತಾ ಇರೋದು? ನಮ್ಮ ಶರೀರದಲ್ಲಿ ಇಷ್ಟೇ ಇದಾವ? ಇನ್ನೂ ಸಾಕಷ್ಟು ಇದಾವೆ. ಕಿಡ್ನಿ ಫಿಲ್ಟರ್ ಮಾಡಲಿಲ್ಲ ಅಂತಂದಮೇಲೆ ಉಳಿದದ್ದು ಯಾಕೆ ಹೆಚ್ಚಾಗ್ತಾ ಇಲ್ಲ? ಏನೋ ಒಂದು ಕಾರಣ ಇರಲೇಬೇಕು. ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. 1959ರಲ್ಲಿ ನಮ್ಮ ದೇಶದಲ್ಲಿ ಯೂರಿಯಾ ಫ್ಯಾಕ್ಟ್ರಿ ಶುರುವಾಯಿತು. 1968ರಲ್ಲಿ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ NPK ಬಂತು, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ, ಸಾರಜನಕ, ರಂಜಕ, ಪೊಟ್ಯಾಶ್. ಆಗಿನಿಂದ ಈ ಕ್ಷಣದವರೆಗೆ, ನಾನು ಇವತ್ತು ಹೇಳ್ತಾ ಇದ್ದೇನೆ, ಇವತ್ತು ಈ ಕ್ಷಣದವರೆಗೆ ಗದ್ದೆಗಳಲ್ಲಿ ಯೂರಿಯಾ NPK ಬಳಸೇ ಬಳಸ್ತಾ ಇದ್ದಾರೆ. ಅಗತ್ಯಕ್ಕಿಂತ ಹೆಚ್ಚು ಬಳಸ್ತಾ ಇದ್ದಾರೆ. ಈಗಂತೂ ಕಾಂಪಿಟೇಷನ್ನಲ್ಲಿ ಬಳಸ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಲೋಡ್, ಇದು ಟ್ರಕ್ನಲ್ಲಿ ಲೋಡ್ ತರಿಸಿ ಹಾಕ್ತಾ ಇದ್ದಾರೆ. ಹೀಗಾಗಿ 1959ರಿಂದ ಇಲ್ಲಿ ತನಕ ಸಾವಿರಾರು ಮೂಟೆ ಯೂರಿಯಾ ಮತ್ತು NPK ಗದ್ದೆಗಳಿಗೆ ಹಾಕಿದ್ದೀರಾ. ಈಗ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಬಿತ್ತಿದ್ದನ್ನೇ ಬೆಳೆದಕು. ನೀವು ಏನು ಬಿತ್ತುತ್ತಾ ಇದ್ದೀರಿ ಅದೇ ಬೆಳೆ ಬೆಳಿತೀರಿ. ನೀವು ಜೋಳ ಬಿತ್ತಿದ್ರಿ, ಜೋಳ ಬಂತು. ರಾಗಿ ಬಿತ್ತಿದ್ರಿ, ರಾಗಿ ಬಂತು. ಗೋಧಿ ಬಿತ್ತಿದ್ರಿ, ಗೋಧಿ ಬಂತು. ಇದು ಎಲ್ಲದರ ಜೊತೆನೂ ಯೂರಿಯಾ NPKನೂ ಬಿತ್ತಿದ್ದೀರಾ. ಈಗ ಅದು ಆಹಾರದಲ್ಲಿ ಬರ್ತಾ ಇದೆ. ಜಮೀನು ಇದನ್ನೆಲ್ಲ ಕೆಮಿಕಲ್ ಬಳಸಿದ ಮೇಲೆ ಕುಲುಗೆಟ್ಟು ಹೋಯಿತು. ಈಗ ಅದೇ ಕೆಮಿಕಲ್ಗಳು ಆಹಾರದಲ್ಲಿ ಕಾಣಿಸ್ತಾ ಇದ್ದಾವೆ. ಅದೇ ಆಹಾರ ನೀವು ತಿಂದ್ರಿ, ನಿಮ್ಮ ರಕ್ತಕ್ಕೂ ಬಂತು. ಈಗ ನಿಮ್ಮ ರಕ್ತದಲ್ಲಿ blood urea, blood urea nitrogen, phosphorus, potassium ಅಂತ ಹೆಚ್ಚಾಗ್ತಾ ಇದ್ದಾವೆ. ಹಾಗಾದರೆ ಇದಕ್ಕೇನು ಮಾಡಬೇಕು? ಡಾಕ್ಟರ್ ಹೇಳ್ತಾರೆ dialysis ಮಾಡಬೇಕು ಅಂತ. dialysis ಅಂದರೆ ಏನು? ನಿಮ್ಮ ರಕ್ತ ಆ ಮಷೀನ್ಗೆ ಹಾಕ್ತಾರೆ. ಆ ಮಷೀನು ನಿಮ್ಮ ರಕ್ತದೊಳಗಿನ ಯೂರಿಯಾ, NPK ಇದನ್ನೆಲ್ಲ ಹೊರಗೆ ತೆಗೆದು ಹಾಕ್ತದೆ. ನೀವು ಮನೆಗೆ ಬರ್ತೀರಾ, ಮತ್ತೆ ಯೂರಿಯಾ NPK ಹಾಕಿರೋ ಆಹಾರ ಊಟ ಮಾಡ್ತೀರಾ, ಮತ್ತೆ ಹೆಚ್ಚಾಗ್ತದೆ, ಮತ್ತೆ dialysis ಮಾಡ್ಕೋಬೇಕು, ಮತ್ತೆ ಹೆಚ್ಚಾಗ್ತದೆ, ಮತ್ತೆ dialysis ಮಾಡ್ಕೋಬೇಕು. ಇದನ್ನ ಕಾಯಂ ಆಗಿ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳೋದು, ನೀವು ರೈತರೇ ಆಗಿದ್ದರೆ ಮೊಟ್ಟ ಮೊದಲು ಗದ್ದೆಗಳಲ್ಲಿ ಯೂರಿಯಾ NPK ಹಾಕೋದನ್ನು ಬಂದ್ ಮಾಡಿ. ಆಮೇಲೆ ಇನ್ನು ಮುಂದೆ ಯೂರಿಯಾ NPK ಹಾಕದೇ ಇರೋ ಆಹಾರ, ಸಾವಯವ ಪದ್ಧತಿಯಿಂದ ಬೆಳೆದ ನಮ್ಮ ದೇಶದ ಬೀಜಗಳು, ಇದನ್ನು ಊಟ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ರಕ್ತದಲ್ಲಿ ಯೂರಿಯಾ ಹೆಚ್ಚಾಗೋ ಪ್ರಮಾಣ ಕಡಿಮೆ ಆಗ್ತದೆ. ಯೂರಿಯಾ NPK ಹೆಚ್ಚಾಗಲಿಲ್ಲ ಅಂತಂದರೆ dialysis ಮಾಡೋ ಅವಶ್ಯಕತೆ ಬರೋದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ, ವೆಬ್ಸೈಟ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ಕಾರ.